Hi friends, welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವೋಟರ್ ID ಅಂದರೆ ವೋಟರ್ ID service ಏನಿದೆ, ನಿಮ್ಮ ಒಂದು ವೋಟರ್ ID list ಏನಿದೆ, ಆ ಒಂದು ವೋಟರ್ ID ಲಿಸ್ಟ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ನಿಮ್ಮ ವಿಲೇಜ್ಗಳಾಗಿರ್ಬೋದು, ನಿಮ್ಮ ಊರ್ದು ಪ್ರತಿಯೊಬ್ಬರದ್ದು ಏನಿರುತ್ತೆ, ಸೊ ನಿಮ್ಮ ಒಂದು ಭಾಗದ ಸಂಖ್ಯೆ 1, 2, 3 ಅಂತ ತುಂಬ ಇರುತ್ತೆ. ಹಾಗಾಗಿ ಎಲ್ಲಾರ್ದು ಸಹ ನೀವು ವೋಟರ್ ಲಿಸ್ಟ್ಗಳನ್ನ ನೋಡಿಕೊಂಡು ನಿಮ್ಮ ಒಂದು ಆ ಒಂದು ಊರಿನ ಒಂದು ವೋಟರ್ ಲಿಸ್ಟ್ನ ಯಾವ ರೀತಿ ನೋಡಬೇಕು ಮತ್ತು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ದು ಒಂದು ಲಿಂಕ್ ಇರುತ್ತೆ. ಸೊ ಆ ಲಿಂಕನ್ನ ಡೈರೆಕ್ಟಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ಒಂದು ಲಿಂಕನ್ನ ನಾನು ಅಲ್ಲಿ ಹಾಕಿರ್ತೀನಿ. ಜೊತೆಗೆ ವಾಟ್ಸಪ್ ಗ್ರೂಪ್ ಇದೆ, ವಾಟ್ಸಪ್ ಗ್ರೂಪಲ್ಲೂ ಸಹ ನಿಮಗೆ ಈ ಒಂದು ಲಿಂಕನ್ನ ಪ್ರೊವೈಡ್ ಮಾಡಿರ್ತೀನಿ, ಚೆಕ್ ಮಾಡ್ಕೋಬೋದು. ನೀವು ಆ ಲಿಂಕನ್ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಈ ಥರ ಒಂದು ಪೇಜಿಗೆ ಬರ್ತೀರಾ. ನೀವು ಮೊಬೈಲಲ್ಲಾದ್ರೂ ಸಹ ಮಾಡ್ಕೋಬೋದು, ಅಥವಾ ನೀವು ಕಂಪ್ಯೂಟರ್ ಇತ್ತು ಅಂತಂದರೆ ಲ್ಯಾಪ್ಟಾಪ್, ಡೆಸ್ಕ್ಟಾಪ್ ಏನೇ ಯಾವ್ದಿರುತ್ತೋ ಅಂದರೆ ನೀವು ಡೈರೆಕ್ಟಾಗಿ ಮಾಡ್ಕೋಬೋದಾಗಿರುತ್ತೆ. ಸೊ ಈ ಒಂದು ಲಿಂಕ್ನ ಡೈರೆಕ್ಟಾಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ಈ ಪೇಜ್ ಬರ್ತಿದ್ದಂಗೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಆಲ್ರೆಡಿ ಸ್ಟೇಟು ಸೆಲೆಕ್ಟ್ ಆಗಿರುತ್ತೆ. ಅದಾದಮೇಲೆ ನಿಮ್ಮ ಒಂದು ಡಿಸ್ಟಿಕ್ ಏನಿರುತ್ತೆ ಆ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಫಾರ್ ಎಕ್ಸಾಂಪಲ್ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಸೆಲೆಕ್ಟ್ ಮಾಡ್ಕೋತಿದ್ದಂಗೆ ನಿಮಗೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಯಾವ್ದಿರುತ್ತೆ, ಸೊ ಮಳವಳ್ಳಿ ಇದೆಯಾ, ಮದ್ದೂರು ಇದೆಯಾ, ಮೇಲ್ಕೋಟೆ ಇದೆಯಾ, ಶ್ರೀರಂಗಪಟ್ಟಣ, ಈ ಥರ ಯಾವ್ದಿರುತ್ತೆ. ಸೊ ನೀವು ನಿಮ್ಮ ಒಂದು ಕಾನ್ಸ್ಟಿಟ್ಯೂನ್ಸಿ ಯಾವ್ದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ್ಮೇಲೆ ಇಲ್ಲಿ ಲ್ಯಾಂಗ್ವೇಜ್ ಅಂತ ಏನಿದೆ, ಕನ್ನಡ, ಇಂಗ್ಲೀಷ್ ಬೇಕು, ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ನೀವು ಡೈರೆಕ್ಟಾಗಿ ಕ್ಯಾಪ್ಚನ ಎಂಟ್ರಿ ಮಾಡಬೇಕಾಗತ್ತೆ. ಕ್ಯಾಪ್ಚನ ಎಂಟ್ರಿ ಮಾಡ್ತಿದ್ದಂಗೆ ನಿಮಗೆ ಕೆಳಗಡೆ ಆಲ್ರೆಡಿ ಲಿಸ್ಟ್ಗಳು ತೋರಿಸ್ತಾ ಇರುತ್ತೆ. ಸೊ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ವಿಲೇಜ್ಗಳ ಲಿಸ್ಟ್ ತೋರಿಸ್ತಾ ಹೋಗುತ್ತೆ. ಗೌರ್ಮೆಂಟ್ ಲೋವರ್ ಪ್ರೈಮರಿ ಸ್ಕೂಲ್ ಮುದಿಗೌಡನ ಕೊಪ್ಪಲು, ಮತ್ತು ನಾಯಕನಹಳ್ಳಿ, ಬೆನ್ನಹಟ್ಟಿ ಅಂತ ಈ ಥರ ತುಂಬ ಊರುಗಳದೆಲ್ಲ ಟೋಟಲ್ 262 ಲಿಸ್ಟ್ಗಳು ಏನಿರುತ್ತೆ ತೋರಿಸುತ್ತೆ. ನಿಮಗೆ ಈ ರೀತಿ ಹುಡ್ಕೋದಕ್ಕೆ ಕಷ್ಟ ಆಗುತ್ತೆ ಅಂದ್ರೆ ನೋಡ್ಕೋಬೋದು. ಬೇಕಾದ್ರೆ ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ನಿಮ್ಮ ಊರು ಯಾವ್ದಿರುತ್ತೆ ಜಸ್ಟ್ ಆ ಹೆಸರನ್ನ ಹೊಡೋರೆ ಸಾಕು. ಆ ಹೆಸ್ರದ್ದು ಲಿಸ್ಟ್ ಏನಿರುತ್ತೆ ಆ ಲಿಸ್ಟ್ಗಳು ನಿಮಗೆ ಇಲ್ಲಿ ಬರ್ತಾ ಹೋಗುತ್ತೆ. ನೀವು ಚೆಕ್ ಮಾಡ್ಕೋಬೋದು. ನೀವು ಡೈರೆಕ್ಟಾಗಿ ನೋಡಿ ಡ್ರಾಫ್ಟ್ ರೋಲಲ್ಲಿ ಎಷ್ಟಿದೆ, ಮತ್ತೆ ಫೈನಲ್ ರೋಲ್ ಆಗಿರುವಂಥದ್ದು, ಮತ್ತೆ ಜನರಲ್ ಎಲೆಕ್ಷನ್ ರೋಲ್ ಅಂತ ಏನಿದೆ, ಈ ಮೂರು ಇರುತ್ತೆ. ನೀವು ಯಾವ್ದು ಬೇಕಾದ್ರೂ ಕ್ಲಿಕ್ ಮಾಡ್ಕೋಬೋದು. ನಾನು ಸಿಂಪಲ್ ಆಗಿ ಒಂದು ಕ್ಲಿಕ್ ಮಾಡ್ಕೊಡ್ತೀನಿ. ಸೊ ನಿಮಗೆ ಫೈನಲ್ ರೋಲ್ ಏನಾಗಿರುತ್ತೆ, ಸೊ ಆ ಫೈನಲ್ ರೋಲ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಕ್ಯಾಪ್ಚರ್ನ ಕರೆಕ್ಟಾಗಿ ಕೊಟ್ಕೊಂಡು ನೀವು ಆ ಒಂದು ಡೇಟಾ ಏನಿರುತ್ತೆ ಆ ಒಂದು ಡೇಟಾನ ಫೈನಲ್ ರೋಲ್ ಇಲ್ಲಿ ಡೌನ್ಲೋಡ್ ಸಿಂಬಲ್ ಏನು ಕಾಣ್ತಾ ಇದೆ ಆ ಒಂದು ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಪೇಜ್ ಏನಿರುತ್ತೆ ಆ ಒಂದು ಪೇಜ್ಗೆ ಡೈರೆಕ್ಟಾಗಿ ನೀವು ಡೌನ್ಲೋಡ್ ಆಗಿರುವಂಥದ್ದು ನಿಮ್ಮ ಲಿಸ್ಟ್ಗಳು ಏನಿರುತ್ತೆ ಆ ಒಂದು ಲಿಸ್ಟ್ಗಳು ನಿಮಗೆ ಕಾಣ್ತಾ ಹೋಗುತ್ತೆ ಫ್ರೆಂಡ್ಸ್. ನೀವು ಆ ಒಂದು ಲಿಸ್ಟಲ್ಲಿ ನಿಮ್ಮ ಹೆಸರು, ನಿಮ್ಮ ಫ್ಯಾಮಿಲಿ ಹೆಸರು ಇದೆಯಾ ಅಂತ ನೀವು ಚೆಕ್ ಮಾಡ್ಕೋಬೋದು. ಸೊ ಚೆಕ್ ಮಾಡ್ಕೋತಿದ್ದಂಗೆ ನೋಡ್ಕೊಳ್ಳಿ. ಬೇಕಾದ್ರೆ ನಾನು ನಿಮಗೆ ಒಂದು ಸ್ಯಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಇದು PDF download ಆಗಿರುವಂಥದ್ದು.
ಸೊ ಇದೆಲ್ಲ ನಿಮಗೆ ಸ್ವಲ್ಪ ಬ್ಲರ್ ಆಗಿ ಕಾಣುತ್ತೆ, ಯಾಕೆಂದ್ರೆ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಬ್ಲರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಿಮಗೆ ನೋಡ್ಕೋಬಹುದು, ವಿಧಾನಸಭಾ ಕ್ಷೇತ್ರ ಯಾವ್ದಿರುತ್ತೆ ಅದು ತೋರಿಸುತ್ತೆ, ಭಾಗದ ಸಂಖ್ಯೆ ಯಾವ್ದಿರುತ್ತೆ ಅದೆಲ್ಲ ತೋರಿಸುತ್ತೆ ನಿಮಗೆ. ಪ್ರತಿಯೊಂದು ಅಲ್ಲಿ ಒಂದು ಕಾನ್ಸ್ಟಿಟ್ಯೂನ್ಸಿ ಏನ್ ಡೀಟೇಲ್ಸ್ ಇರುತ್ತೆ ಆ ಡೀಟೇಲ್ಸ್ ಎಲ್ಲ ತೋರಿಸ್ತಾ ಹೋಗುತ್ತೆ. ಎಷ್ಟು ಜನ ನಿಮ್ಗೆ ಅಲ್ಲಿ ವೋಟರ್ಸ್ಗಳಿದ್ದಾರೆ, ಆ ವೋಟರ್ಸ್ ಲಿಸ್ಟ್ ಎಲ್ಲಾನು ಸಹ ನಿಮ್ಗೆ ತೋರಿಸ್ತಾ ಇರುತ್ತೆ, ನೋಡ್ಕೊಳ್ಳಿ. ಇದಿಷ್ಟೇ ಫ್ರೆಂಡ್ಸ್, ನಿಮ್ಮ ವೋಟರ್ ಒಂದು ಲಿಸ್ಟ್ಗಳನ್ನ ನೀವು ನಿಮ್ಮ ವಿಲೇಜಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವಂಥದ್ದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.